ಆತ್ಮೀಯ ಎಲ್ಲ ವಿದ್ಯಾರ್ಥಿಗಳಿಗೂ ಇವತ್ತಿನ ಪಾಠಕ್ಕೆ ಸ್ವಾಗತ. ಇಂದು ನಾವು 5ನೇ ತರಗತಿಯ ಗದ್ಯ ಪಾಠ ಕನ್ನಡ ಪಾಠವಾದಂತಹ ಒಟ್ಟಿಗೆ ಬಾಳುವ ಆನಂದ ಎಂಬ ಮೊದಲನೇ ಪಾಠವನ್ನು ನೋಡೋಣ. ಇದು ಒಂದು ಜನಪದ ಕಥೆಯಾಗಿದೆ. ಈ ಪಾಠವನ್ನು ತಿಳಿದ ನಂತರ ನೀವೆಲ್ಲರೂ ಏನು ತಿಳ್ಕೊತೀರಪ್ಪ ಅಂತಂದ್ರೆ, ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು ಅಂಥೇಳಿ ತಿಳ್ಕೊತೀರ. ಹಾಗಾದ್ರೆ ನೋಡೋಣ ಪಾಠದ. ಒಂದು ಹಳ್ಳಿ, ಅಲ್ಲಿ ರೈತನೊಬ್ಬ ಹೊಲ ಇತ್ತು. ಅಲ್ಲಿ ಒಂದು ಬೇವಿನ ಮರವಿತ್ತು. ಹೇಗೋ ಏನೋ ಅದರ ಕೆಳಗೆ ಒಂದು ಗುಂಡನೆಯ ಕಲ್ಲು ಬಂದು ನಿಂತುಕೊಂಡಿತ್ತು. ಮರದ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಕ್ಕಿಗಳ ಹಿಕ್ಕೆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಆ ಕಲ್ಲು ಬೆಳ್ಳಗಾಗಿ ವಿಭೂತಿ ಬಳಿದಂತೆ ಕಾಣಿಸುತ್ತಿತ್ತು. ಇದರಿಂದಾಗಿ ಆ ಬಿಳಿಯ ಕಲ್ಲು ಎಲ್ಲರಿಗೂ ಅಮ್ಮನ ಕಲ್ಲಿನಂತೆ ಕಾಣಿಸುತ್ತಿತ್ತು. ಆದ್ದರಿಂದ ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಆ ಕಲ್ಲು ಬೇವಿನ ಮರದ ಕೆಳಗಿದ್ದುದರಿಂದ ಅದಕ್ಕೆ ಅಮ್ಮನ ಕಲ್ಲು ಎಂಬ ಹೆಸರು ರೂಢಿಗೆ ಬಂದಿತ್ತು. ಹೀಗೆ ಒಂದರಿಂದ ಇನ್ನೊಂದು ಹೆಸರು ಪಡೆದುಕೊಂಡು ಎರಡೂ ಸುಖವಾಗಿದ್ದವು. ಅಮ್ಮನ ಮರ, ಅಮ್ಮನ ಕಲ್ಲು ಎಂದು ಊರಿನ ಜನಗಳು ತಂಟೆಗೆ ಹೋಗುತ್ತಿರಲಿಲ್ಲ. ಹಾಗಾದ್ರೆ ಮೊದಲನೇ ಪ್ಯಾರಾದೊಳಗೆ ಏನು ತಿಳ್ಕೊಂಡಿವಪ್ಪ ಅಂತಂದ್ರೆ, ಒಂದು ಊರಿತ್ತು. ಆ ಊರೊಳಗೆ ಒಬ್ಬ ರೈತನ ಹೊಲ ಇತ್ತು. ಅಲ್ಲೊಂದು ಬೇವಿನ ಮರ ಇತ್ತು. ಅಲ್ಲಿ ಹೇಗೋ ಏನೋ ಅದ್ರ ಕೆಳಗೆ ಒಂದು ಗುಂಡನೆಯ ಕಲ್ಲು ಬಂದು ನಿಂತ್ಕೊಂಡಿತ್ತು. ಆ ಮರದ ಮೇಲೆ ಕುಳಿತುಕೊಳ್ತಿದ್ದ ಹಕ್ಕಿಗಳೆಲ್ಲ ಏನು ಮಾಡ್ತಿದ್ವು, ಹಿಕ್ಕೆ ಕಲ್ಲಿನ ಮೇಲೆ ಹಾಕ್ತಾ ಇದ್ವು. ಅವೆಲ್ಲ ಬಿದ್ದು ಬಿದ್ದು ಆ ಕಲ್ಲು ಹೆಂಗೆ ಕಾಣಿಸ್ತಿತ್ತಪ್ಪ ಅಂತಂದ್ರೆ ಬೆಳ್ಳಗ ವಿಭೂತಿ ಬಳಿದಂತೆ ಕಾಣಿಸ್ತಿತ್ತು. ಇದರಿಂದಾಗಿ ಆ ಬಿಳಿಯ ಕಲ್ಲು ಎಲ್ಲರಿಗೂ ಅಮ್ಮನ ಕಲ್ಲಿನಂತೆ ಕಾಣಿಸ್ತಿತ್ತು. ಅಂದ್ರೆ ಅಮ್ಮನ ಕಲ್ಲು ಅಂದರೆ ಅದೊಂದು ದೇವರ ಕಲ್ಲು ಅಂಥೇಳಿ ಎಲ್ಲರೂ ತಿಳ್ಕೊಂಡ್ಬಿಟ್ಟಿದ್ರು. ಆದ್ದರಿಂದ ಬೇವಿನ ಮರವನ್ನು ಜನ ಅಮ್ಮನ ಮರ ಅಂಥೇಳಿ ಕರಿತಾ ಇದ್ರು. ಆ ಕಲ್ಲು ಬೇವಿನ ಮರದ ಕೆಳಗಿದ್ದಿದ್ದರಿಂದ ಅದಕ್ಕೆ ಅಮ್ಮನ ಕಲ್ಲು ಅಂಥೇಳಿ ಹೆಸರು ರೂಢಿಗೆ ಬಂದುಬಿಟ್ಟಿತ್ತು. ಹೀಗೆ ಒಂದರಿಂದ ಇನ್ನೊಂದು ಹೆಸರು ಪಡೆದುಕೊಂಡು ಎರಡೂ ಸುಖವಾಗಿದ್ದವು. ಅಮ್ಮನ ಕಲ್ಲು ಮತ್ತು ಅಮ್ಮನ ಮರ ಎರಡೂ ಸುಖವಾಗಿದ್ದವು. ಅಮ್ಮನ ಮರ, ಅಮ್ಮನ ಕಲ್ಲ ಎಂದು ಊರಿನ ಜನಗಳು ಅವುಗಳ ತಂಟೆಗೆ ಯಾರೂ ಏನು ಮಾಡ್ತಾ ಇರಲಿಲ್ಲ, ಹೋಗ್ತಾ ಇರಲಿಲ್ಲ. ಹಾಗಾದ್ರೆ ಎರಡನೇ ಪ್ಯಾರಾದೊಳಗೆ ಏನೈತಂತ ನೋಡ್ಕೊಂಡು ಬರೋಣ. ಒಂದು ಸಲ ತನ್ನಿಂದ ಇನ್ನೊಂದು ಸುಖವಾಗಿದೆ ಎಂದು ಎರಡಕ್ಕೂ ಜಂಬ ಬಂತು. ಬೇವಿನ ಮರ, ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ ಎಂದು ಹೇಳಿತು. ಅದಕ್ಕೆ ಕಲ್ಲು, ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ ಎಂದಿತು. ಹೀಗೆ ಎರಡೂ ಜಗಳ ಮಾಡಿದವು. ಕೊನೆಗೆ ಕಲ್ಲು ಕೋಪದಿಂದ ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿತು. ನಾನಿಲ್ಲದಿದ್ದರೆ ಮರವನ್ನು ಕಡಿದು ಹಾಕುತ್ತಾರೆ ಎಂದು ಕಲ್ಲು, ನನ್ನ ಕೆಳಗಿರದಿದ್ದರೆ ಕಲ್ಲನ್ನು ಒಡೆದು ಹಾಕುತ್ತಾರೆ ಎಂದು ಮರ, ಹೀಗೆ ಎರಡೂ ತಮ್ಮೊಳಗೆ ಆಲೋಚಿಸುತ್ತಿದ್ದವು.
ಹಾಗಾದ್ರೆ ನೋಡ್ರಿ, ಇಲ್ಲಿ ಕೆಳಗೆ ಎರಡನೇ ಪ್ಯಾರಾದಾಗ ಏನೈತಂದ್ರೆ, ಒಂದಿನ ಎರಡಕ್ಕೂ ಸುಖವಾಗಿದ್ದರಿಂದ ಎರಡಕ್ಕೂ ಏನು ಬಂತು? ಜಂಬ ಬಂತು. ಬಂದು ಏನು ಮಾಡಿದ್ವು? ಬೇವಿನ ಮರ ಏನಂತಂದ್ರೆ ಕಲ್ಲಿಗೆ, ನಾನು ಅಮ್ಮನ ಮರ ಅದೀನಿ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಅಂಥೇಳಿ ಎಲ್ಲ ಜನರು ಕರೀತಾರ ಎಂದು ಹೇಳ್ತು. ಅದಕ್ಕೆ ಕಲ್ಲಿಗೆ ಏನಾಯ್ತು? ಅದಕ್ಕೂ ಸಿಟ್ಟು ಬಂತು. ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರೋದ್ರಿಂದ ನಿನ್ನನ್ನು ಅಮ್ಮನ ಮರ ಅಂತ ಕರೀತಾರ ಅಂಥೇಳಿ ಎರಡು ಏನು ಮಾಡಕತ್ತು? ಜಗಳ ಆಡಕತ್ತು. ಹೀಗೆ ಎರಡು ಜಗಳ ಮಾಡೋದ್ರಿಂದ ಕೊನೆಗೆ ಕಲ್ಲಿಗೆ ಏನು ಮಾಡಿಬಿಡ್ತು? ಕೋಪ ಬಂತು. ಕೋಪದಿಂದ ಏನು ಮಾಡ್ತು? ಉರುಳ್ಕೋತ ಉರುಳ್ಕೋತ ಬೇವಿನ ಮರದಿಂದ ದೂರ ಹೋಗಿ ನಿಂತ್ಕೊಂತು. ನಾನಿಲ್ದಿದ್ರೆ ಮರವನ್ನು ಕಡಿದು ಹಾಕ್ತಾರ ಅಂಥೇಳಿ ಕಲ್ಲು ಅನ್ನಕತ್ತಿ. ಆವಾಗ ಮರ ಏನು ಅನ್ನಕತ್ತಿ? ನನ್ನ ಕೆಳಗಿರ್ದಿದ್ರೆ ಕಲ್ಲನ್ನು ಒಡೆದು ಹಾಕ್ತಾರ ಅಂಥೇಳಿ ಮರ ಹಿಂಗಂತು. ಹಿಂಗಾಗಿ ತಮ್ಮೊಳಗೆ ಆಲೋಚನೆ ಮಾಡ್ಕೋತ ಸ್ಟಾರ್ಟ್ ಮಾಡಿಬಿಟ್ವು. ಹಾಗಾದ್ರೆ ನೆಕ್ಸ್ಟ್ ಪ್ಯಾರಾ, ಥರ್ಡ್ ಪ್ಯಾರಾ. ಒಂದು ದಿನ ಹೊಲವನ್ನು ಉಳಲಿಕ್ಕೆ ಆ ಹಳ್ಳಿಯ ರೈತ ತನ್ನ ಮಕ್ಕಳ ಜೊತೆ ಬಂದನು. ಅಮ್ಮನ ಕಲ್ಲು ಇಲ್ಲದ ಆ ಬೇವಿನ ಮರವನ್ನು ನೋಡಿ, ಇದನ್ನು ನಾಳೆ ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಎಂದು ತನ್ನ ಮಕ್ಕಳಿಗೆ ಹೇಳಿದ. ಬೇವಿನ ಮರದಿಂದ ದೂರ ಬಿದ್ದಿದ್ದ ಕಲ್ಲನ್ನು ನೋಡಿ, ಆ ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲನ್ನು ಕಟ್ಟಿ ಉಳಲು ಬರುತ್ತದೆ ಎಂದು ತನ್ನ ಮಕ್ಕಳಿಗೆ ಹೇಳಿದ. ಇದನ್ನು ಕೇಳಿ ಮರ ಮತ್ತು ಕಲ್ಲು ಎರಡೂ ಭಯದಿಂದ ನಡುಗಿದವು. ನಾವಿಬ್ಬರೂ ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ, ಆದ್ದರಿಂದ ನಾವಿಬ್ಬರೂ ಉಳಿಯುವುದಿಲ್ಲ ಎಂಬ ತಿಳುವಳಿಕೆ ಮರ ಮತ್ತು ಕಲ್ಲಿಗೆ ಬಂದಿತು. ರೈತ ಮತ್ತು ರೈತನ ಮಕ್ಕಳು ಅತ್ತ ಹೋಗುವುದನ್ನೇ ಕಾದಿದ್ದು ಕಲ್ಲು ಬರಲಾ ಎಂದು ಬೇವಿನ ಮರವನ್ನು ಕೇಳಿತು. ಮರ ಬೇಗ ಬಾ ಎಂದು ಕಲ್ಲಿಗೆ ಹೇಳಿತು. ತಾನು ದೂರದಿಂದ ಸುಖವಾಗಿರುವುದು ಎಂದು ಈಗ ಎರಡಕ್ಕೂ ತಿಳಿಯಿತು. ಬೇವಿನ ಮರ ಮತ್ತು ಕಲ್ಲು ಮತ್ತೆ ಸ್ನೇಹಿತರಾದವು. ಹಾಗಾದ್ರೆ ಒಂದಿನ ಇವೆರಡು ದೂರ ದೂರ ಆದದ್ರಿಂದ ಒಂದಿನ ಆ ಹೊಲವನ್ನು ಉಳಲಿಕ್ಕೆ ಆ ಹಳ್ಳಿಯ ರೈತ ತನ್ನ ಮಕ್ಕಳನ್ನ ಕರ್ಕೊಂಡು ಬರ್ತಾನ. ಆವಾಗ ಅಮ್ಮನ ಕಲ್ಲು ಇಲ್ಲದೆ ಇಲ್ಲ ಇರಂಗಿಲ್ಲಲ್ಲ ಬೇವಿನ ಮರದ ಕೆಳಗೆ, ಅದನ್ನು ನೋಡಿ ಇದನ್ನು ನಾಳೆ ಕಡಿಸ್ಬಿಟ್ರಿ, ಇದನ್ನು ಏನು ಮಾಡೋನು ನೇಗಿಲಿಗೆ ಚಕ್ರ ಮಾಡಿಸಿ ಅಂಥೇಳಿ ಮಕ್ಕಳಿಗೆ ಹೇಳ್ತಾನೆ. ಆವಾಗ ಬೇವಿನ ಮರದಿಂದ ದೂರ ಇರ್ತೈತಲ್ಲ ಈ ಕಲ್ಲನ್ನು ನೋಡಿ ಆವಾಗ ಮತ್ತೆ ಆ ರೈತ ಏನು ಹೇಳ್ತಾನೆ, ಈ ಕಲ್ಲನ್ನು ನಾಳೆ ಕಲ್ಲು ಒಡೆಯೋರಿಂದ ಒಡೆಸಿದ್ರೆ ನೇಗಿಲನ್ನು ಕಟ್ಟಿ ಉಳಾಕ ಬರ್ತೈತಿ, ಹಂಗೆ ಮಾಡಿಬಿಟ್ರಿ ಅಂತೇಳಿ ತನ್ನ ಮಕ್ಕಳಿಗೆ ಹೇಳಿ ಹೊಕ್ಕಾನ. ಇದನ್ನು ಕೇಳ್ತಾವಲ್ಲ ಮರ ಮತ್ತು ಕಲ್ಲು ಎರಡಕ್ಕೂ ಏನಾಗ್ಬಿಡ್ತೈತಿ, ಭಯ ಆಗ್ಬಿಡ್ತೈತಿ. ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರ ಆಗಿದ್ರಿಂದ ನಮ್ಮನ್ನು ಜನರು ನಾಶ ಮಾಡ್ತಾರ, ಆದ್ದರಿಂದ ನಾವಿಬ್ಬರು ಉಳಿಯೋದಿಲ್ಲ ಎಂಬ ತಿಳುವಳಿಕೆ ಮರ ಮತ್ತು ಕಲ್ಲಿಗೆ ಬರ್ತೈತಿ.
ಆವಾಗ ಏನು ಮಾಡ್ತಾವ, ರೈತ ಮತ್ತು ರೈತನ ಮಕ್ಕಳು ಆ ಕಡೆ ಹೋಗೋದನ್ನು ಕಾಯ್ಕೊಂತ ಕುಂತಿರ್ತಾವ. ಕಾದು ಏನು ಕೇಳ್ತೈತಿ ಕಲ್ಲು, ಹಂಗಾರೆ ನಾನು ನಿನ್ನ ತೆಕ್ಕ ಕೆಳಗೆ ಬರ್ಲೇನ, ನಿನ್ನ ಗಿಡದ ಕೆಳಗೆ ನಿನ್ನ ಮರದ ಕೆಳಗೆ ಬರ್ಲೇನ ಅಂಥೇಳಿ ಬೇವಿನ ಮರನ ಕೇಳ್ತೈತಿ. ಮರ ಅದಕ್ಕೆ ಬೇಗ ಬಾ ಅಂಥೇಳಿ ಕಲ್ಲಿಗೆ ಹೇಳ್ತೈತಿ. ತಾನು ಇನ್ನೊಂದರಿಂದ ಸುಖವಾಗಿರುವುದು ಅಂಥೇಳಿ ಎರಡಕ್ಕೂ ತಿಳಿತೈತಿ. ತಾವು ಒಬ್ಬರೇ ಇದ್ರೆ ಸುಖವಾಗಿರಂಗಿಲ್ಲ, ಅವರಿಗೆ ಇನ್ನೊಬ್ಬರ ಜೊತೆಯಾಗಿದ್ರೆ ಮಾತ್ರ ಸುಖವಾಗಿರ್ಬೋದು ಅಂಥೇಳಿ ಎರಡಕ್ಕೂ ತಿಳಿತೈತಿ. ಇದರಿಂದಾಗಿ ಮರ ಮತ್ತೇನು ಮಾಡ್ತಾವೆ, ಬೇವಿನ ಮರ ಮತ್ತು ಕಲ್ಲು ಫ್ರೆಂಡ್ಸ್ ಆಕ್ಕಾವ, ಸ್ನೇಹಿತರಾಕ್ಕಾವ. ನೆಕ್ಸ್ಟ್ ಪ್ಯಾರ. ಮಾರನೇ ದಿನ ಮರ ಕಡಿಯುವವರು ಬಂದು ನೋಡಿದರು. ಕಲ್ಲು ಮರದ ಕೆಳಗೆ ಮೊದಲಿನಂತೆ ನಿಂತಿತ್ತು. ಅವರಿಗೆ ಮರ ಮತ್ತು ಕಲ್ಲಿನ ಬಗೆಗೆ ಭಯ ಭಕ್ತಿ ಉಂಟಾಯಿತು. ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಅವರು ಹೊರಟು ಹೋದರು. ಬೇವಿನ ಮರ ಮತ್ತು ಕಲ್ಲು ಕಂಟಕದಿಂದ ಪಾರಾದವು. ಈಗ ಎರಡೂ ಸಹ ಯಾರ ಭಯವಿಲ್ಲದೆ ಸುಖವಾಗಿದ್ದವು. ಹೀಗೆ ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಹಾಗಾದ್ರೆ ಏನು ಮಾಡಿದ್ವು, ಮಾರನೇ ದಿನ ಮರ ಕಡಿಯೋ ಬಂದು ನೋಡ್ತಾನ, ಕಲ್ಲು ಏನಾಗ್ಬಿಟ್ಟಿರ್ತೈತಿ, ಮತ್ತು ಮರದ ಕೆಳಗೆ ಹೋಗಿ ಮೊದಲಿನ ಗತೆನ ನಿಂತು ಬಿಟ್ಟಿರ್ತೈತಿ. ಅವ್ರಿಗೆ ಆ ಮರ ಮತ್ತು ಕಲ್ಲಿನ ಬಗ್ಗೆ ಏನಾಕತಿ, ಭಯ ಮತ್ತು ಭಕ್ತಿ ಉಂಟಾಕತಿ. ಇದು ಅಮ್ಮನ ಮರ, ಇದನ್ನು ಕಡಿಯೋದು ಬೇಡ, ಇದರಿಂದ ನಮಗೆ ಅಪಾಯ ಆಕತಿ, ಬೇಡ ಅಂಥೇಳಿ ಹೊರಟ ಹೋಗ್ಬಿಡ್ತಾರ. ಕಲ್ಲು ಒಡೆಯೋರು ಬಂದು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಅವರು ಹೊರಟ ಹೋಗ್ತಾರೆ. ಬೇವಿನ ಮರ ಮತ್ತು ಕಲ್ಲು ಎರಡು ಏನು ಮಾಡ್ತಾವ, ಸಂಕಷ್ಟದಿಂದ ಪಾರಾಗ್ತಾವ. ಈಗ ಎರಡೂ ಸಹ ಯಾರ ಭಯವಿಲ್ಲದೆ ಆರಾಮಾಗಿ ಸುಖವಾಗಿ ಇರ್ತಾವ. ಈಗ ಎಲ್ಲರೂ ಒಟ್ಟಾಗಿ ಬಾಳಿದ್ರೆ ಏನಾಗುತ್ತೆ, ಎಲ್ಲರೂ ಸುಖವಾಗಿ ಇರ್ಬೋದು. ಒಬ್ಬೊಬ್ಬರೇ ಬಾಳೋದ್ರಿಂದ ಏನಾಕತಿ, ಸಾಕಷ್ಟು ಅಪಾಯಗಳು ಬರ್ತಾವ. ಈ ರೀತಿಯಾಗಿ ಈ ಪಾಠದ ಬಗ್ಗೆ ನಾವು ತಿಳ್ಕೊಂಡ್ವಿ. ಹಾಗಾದ್ರೆ ಈ ಪಾಠ ಏನು ತಿಳಿದು ಬರ್ತೈತಿ ಇದರಿಂದ? ಎಲ್ಲರೂ ಒಟ್ಟಾಗಿ ಬಾಳಿದ್ರೆ ಎಲ್ಲರೂ ಸುಖವಾಗಿ ಇರ್ಬೋದು, ಒಟ್ಟಿಗೆ ಬಾಳುವ ಆನಂದ. ಈ ರೀತಿಯಾಗಿ ಈ ಪಾಠ ಐತಿ. ಹಾಗಾದ್ರೆ ಪದಗಳ ಈ ಪಾಠದಲ್ಲಿ ಬಂದಿರತಕ್ಕಂಥ ಪದಗಳ ಅರ್ಥವನ್ನು ನೋಡೋಣ. ಕಂಟಕ ಅಂದರೆ ಕೇಡು, ವಿಪತ್ತು ಅಂಥೇಳಿ ಅರ್ಥ ಆಗ್ತತಿ. ಹಾಗಾದ್ರೆ ಕಂಟಕ ಅಂದ್ರೆ ಕೇಡು, ವಿಪತ್ತು. ಜಗಳ, ಕಲಹ. ಜಂಬ ಅಂದ್ರೆ ಗರ್ವ ಅಥವಾ ಒಣ ಆಡಂಬರ. ನೇಗಿಲು ಭೂಮಿಯನ್ನು ಉಳುವ ಒಂದು ಸಾಧನ. ರೈತ ಬೇಸಾಯ ಮಾಡುವವನು. ವಿಭೂತಿ ಭಸ್ಮ ಬೂದಿ. ಹಿಕ್ಕೆ ಹಕ್ಕಿಗಳ ಮಲ.
ಹಾಗಾದರೆ ನಾವೀಗ ನೆಕ್ಸ್ಟು ಅಭ್ಯಾಸಕ್ಕೆ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಗುಂಡನೆಯ ಕಲ್ಲು ಎಲ್ಲಿತ್ತು? ಗುಂಡನೆಯ ಕಲ್ಲು ಬೇವಿನ ಮರದ ಕೆಳಗಡೆ ಇತ್ತು. ಮೊದಲನೇ ಪ್ರಶ್ನೆಗೆ ಉತ್ತರ. ಇವಾಗ ನೆಕ್ಸ್ಟ್ ಪ್ರಶ್ನೆ, ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಮೂರನೇ ಪ್ರಶ್ನೆ, ಕಲ್ಲು ಕೋಪದಿಂದ ಏನು ಮಾಡಿತು? ಕಲ್ಲು ಕೋಪದಿಂದ ಬೇವಿನ ಮರದಿಂದ ಉರುಳಿ ಉರುಳಿ ದೂರ ಹೋಗಿ ನಿಂತಿತು. ನಾಲ್ಕನೇ ಪ್ರಶ್ನೆ, ಮರ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು? ಉತ್ತರ, ಮರ ಕಡಿಯುವವರು ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಐದನೇ ಪ್ರಶ್ನೆ, ಕಲ್ಲು ಒಡೆಯುವವರು ಏನೆಂದು ಹೇಳಿ ಹೊರಟು ಹೋದರು? ಇದಕ್ಕೆ ಉತ್ತರ, ಕಲ್ಲು ಒಡೆಯುವವರು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಇವಾಗ ಆ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ಉತ್ತರ, ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಈ ರೀತಿಯಾಗಿ ಹೇಳಿತು: ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ ಎಂದು ಹೇಳಿತು. ಎರಡನೇ ಪ್ರಶ್ನೆ, ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನೆಂದು ಹೇಳಿತು? ಜಂಬದಿಂದ ಅಮ್ಮನ ಕಲ್ಲು ಈ ರೀತಿಯಾಗಿ ಹೇಳಿತು: ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ ಎಂದು ಬೇವಿನ ಮರಕ್ಕೆ ಹೇಳಿತು.
ಬೇವಿನ ಮರಕ್ಕೆ ಹೇಳಿ.
ಮೂರನೇ ಪ್ರಶ್ನೆ, ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ರೈತನು ತನ್ನ ಮಕ್ಕಳಿಗೆ ಏನು ಹೇಳಿದನು? ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ಈ ರೀತಿಯಾಗಿ ರೈತನು ಹೇಳಿದನು. ಬೇವಿನ ಮರವನ್ನು ನೋಡಿ, ಇದನ್ನು ನಾಳೆ ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಎಂದು ಹೇಳಿದನು. ನಂತರ ಬಿದ್ದಿದ್ದ ಕಲ್ಲನ್ನು ನೋಡಿ, ಈ ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲನ್ನು ಕಟ್ಟಿ ಉಳಲು ಬರುತ್ತದೆ ಎಂದು ತನ್ನ ಮಕ್ಕಳಿಗೆ ಹೇಳಿದನು.
ನಾಲ್ಕನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಹೇಗೆ ಸ್ನೇಹಿತರಾದವು? ಉತ್ತರ, ರೈತನ ಮಾತನ್ನು ಕೇಳಿ ಮರ ಮತ್ತು ಕಲ್ಲು ಎರಡೂ ಭಯದಿಂದ ನಡುಗಿದವು. ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ, ಆದ್ದರಿಂದ ನಾವಿಬ್ಬರೂ ಉಳಿಯುವುದಿಲ್ಲ ಎಂಬ ತಿಳುವಳಿಕೆ ಮರ ಮತ್ತು ಕಲ್ಲಿಗೆ ಬಂದಿತು. ರೈತ ಮತ್ತು ರೈತನ ಮಕ್ಕಳು ಅತ್ತ ಹೋಗುವುದನ್ನೇ ಕಾದಿದ್ದು ಕಲ್ಲು ಬರಲಾ ಎಂದು ಬೇವಿನ ಮರವನ್ನು ಕೇಳಿತು. ಮರ ಬೇಗ ಬಾ ಎಂದು ಕಲ್ಲಿಗೆ ಹೇಳಿತು. ಈ ರೀತಿಯಾಗಿ ಬೇವಿನ ಮರ ಮತ್ತು ಕಲ್ಲು ಮತ್ತೆ ಸ್ನೇಹಿತರಾದವು. ಹಾಗಾದರೆ ನೆಕ್ಸ್ಟ್ ಈ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೇದು, ಬೇವಿನ ಮರವನ್ನು ಜನ ಡ್ಯಾಶ್ ಎಂದು ಕರೆಯುತ್ತಿದ್ದರು. ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಎರಡನೇದು, ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ಮೂರನೇದು, ಇದು ಅಮ್ಮನ ಮರ ಡ್ಯಾಶ್ ಬೇಡ ಎಂದು ಹೊರಟು ಹೋದರು. ಇದು ಉತ್ತರ, ಇದು ಅಮ್ಮನ ಮರ ಕಡಿಯುವುದು ಬೇಡ ಎಂದು ಹೊರಟು ಹೋದರು. ನಾಲ್ಕನೇದು, ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು ಡ್ಯಾಶ್ ಬೇಡ ಎಂದು ಅವರು ಹೊರಟು ಹೋದರು. ಉತ್ತರ, ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು ಒಡೆಯುವುದು ಬೇಡ ಎಂದು ಅವರು ಹೊರಟು ಹೋದರು. ಐದನೇದು, ಎಲ್ಲರೂ ಡ್ಯಾಶ್ ಬಾಳಿದರೆ ಎಲ್ಲರೂ ಡ್ಯಾಶ್ ಇರಬಹುದು. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ಈ ರೀತಿಯಾಗಿ ಇವತ್ತಿನ ಪಾಠವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ.